ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ರತ್ನಾ ಭಟ್. ಮಿನಿ ವ್ಲಾಗ್ಸನ್ನು ಮಾಡಿ ತುಂಬ ಚೆನ್ನಾಗಿತ್ತು ನಿಮ್ಮ ಚಿಕ್ಕ ಚಿಕ್ಕ ವ್ಲಾಗ್ಸ್ ಅಂತ ಹೇಳಿದ್ರಿ. ಸೊ ಇನ್ನೊಂದು ಮಿನಿ ವ್ಲಾಗ್ಸ್ ಒಟ್ಟಿಗೆ ನಿಮ್ಮ ನಿಮ್ಮ ಮುಂದೆ ಬಂದಿದ್ದೇನೆ ನಾನು. ಇದು ನಮ್ಮ ಮನೆಗೆ ಹೋಗುವ ದಾರಿ. ಇವಾಗ ಫುಲ್ ಗಿಡ ಮರ ಎಲ್ಲ ಹಸಿರಾಗಿ, ಆ ಮಳೆ ನೀರುಗಳೆಲ್ಲ ಬಿದ್ದು ಫುಲ್ ಎಲೆಗಳೆಲ್ಲ ಬಾಗಿ ಎಷ್ಟು ಚೆಂದ ಆಗಿರುತ್ತಲ್ವ. ಸುಮ್ಮನೆ ವಾಕಿಂಗ್ ಹೋಗಿದ್ದೆ, ನನಗೆ ಒಂಚೂರು ಸೊಪ್ಪು ಇದನ್ನೆಲ್ಲ ತರಲಿಕ್ಕಿತ್ತು, ಒಗ್ಗರಣೆ ಸೊಪ್ಪು ಆ ಥರ ಎಲ್ಲ. ಸೊ ಅದಕ್ಕೆ ನಾನೊಂದು ವಾಕಿಂಗ್ ಬಂದಿದ್ದೆ. ಈ ನೇಚರನ್ನು ಚಂದವಾಗಿ ಸವಿಬೋದಪ್ಪ, ಎಷ್ಟು ಚಂದ ಅಂದರೆ ಆ ನೀರು ಹರಿಯೋ ನೀರಿನ ಸೌಂಡು, ಹಕ್ಕಿಗಳ ಚಿಲಿಪಿಲಿ ಎಲ್ಲ ಇವಾಗಲೇ ಕೇಳಿಸೋದಲ್ವ, ತುಂಬ ಚೆನ್ನಾಗಿತ್ತು. ಯಾರೆಲ್ಲ ಈ ಥರ ಹಳ್ಳಿಯ ವಾತಾವರಣದಲ್ಲಿ ಬದುಕ್ತಾ ಇದ್ದೀರಾ, ನೀವು ಕೂಡ ಈ ಥರ ಪರಿಸರವನ್ನು ಪ್ರೀತಿಸ್ತೀರಾ ಅಥವಾ ಅದನ್ನು ನೀವು ನೀವು ಕೂಡ ಎಂಜಾಯ್ ಮಾಡ್ತೀರಾ ಹೇಗೆ? ಅಥವಾ ದಿನಾಲು ಇದ್ದದ್ದೇ ನಿಂಗೋಗಿ ಸಿಟಿಯಲ್ಲಿದ್ದವಕ್ಕೆ ಇದೆಲ್ಲ ಚಂದ ಕಾಣ್ತು, ನಂಗೋಗಿ ದಿನಾಲು ಇದ್ದದ್ದೇ ಇದನ್ನೇ ನೋಡುವುದೇ ಹೇಳಿ ಹೇಳ್ತಾ ಹೆಂಗೆ? ಮಳೆಗಾಲದಲ್ಲಿ ಒಂದೇ ಒಂದು ಇಷ್ಟ ಆಗದಿದ್ದು ಅಂದರೆ ಈ ಸೊಳ್ಳೆ. ಯಪ್ಪ, ಓಡಾಡ್ತಾ ಇದ್ರು ಕಚ್ತವಪ್ಪ. ನಮಗಿಷ್ಟವಾದ ಕನ್ನಡ ಸಾಂಗನ್ನು ಗುನುಗ್ತಾ ಅಥವಾ ಕಿವಿಗೆ ಇಯರ್ಫೋನ್ ಇದ್ದರೆ ಅದು ಅಡ್ಡಿಲ್ಲ, ಎಷ್ಟು ಚಂದ ಅಲ್ಲ. ತುಂಬ ಖುಷಿ ಆಯಿತು. ಯಾವುದು ಸ್ಟ್ರೆಸ್ ಇಲ್ಲ, ಯಾವುದು ಥೆರಪೀಸ್ ಇಲ್ಲ. ಈ ಹಳ್ಳಿ ಕಡೆ ಇದ್ದವೆಲ್ಲ ಲಕ್ಕಿ ಅಂತಕೆಂದ್ರೆ ಅವಕ್ಕೆ ಯಾವುದೇ ರೀತಿ ಈ ಥರದ್ದು ಬಿ ಪಿ ಶುಗರು ಇದೆಲ್ಲ ಬಪ್ಲಾಗಳಾದ್ರೆ ಈ ಥರದ ನೇಚರ್ನ ಆರಾಮಾಗಿ ಸವಿಯವು ಅಲ್ಲ.
ಅದರಲ್ಲಿ ಇದ್ದಷ್ಟು ಖುಷಿ ಅಥವಾ ನೆಮ್ಮದಿ ಪೇಟೆಯಲ್ಲಿದ್ದವೆಲ್ಲ ಇವಾಗ ಎಂತೆಂಥದೋ ಹಳ್ಳಿಯ ವಾತಾವರಣದಲ್ಲಿ ಇದ್ದರೆ ಸ್ವಲ್ಪ ಬಿ ಪಿ ಶುಗರ್ ಎಲ್ಲ ಕಡಿಮೆ ಹೋಯ್ತು ಹೇಳಿ ಹಳ್ಳಿ ಕಡೆ ಬಪ್ಪಲು ನೋಡ್ತಾ. ನಾವು ಹಳ್ಳಿಯಲ್ಲಿದ್ದವು ತುಂಬ ಲಕ್ಕೀಗ, ನಮಗಿದೆಲ್ಲ ಆರಾಮಾಗಿ ನಾವಿದ್ದಲ್ಲೇ ಇದ್ದು, ಆದರೆ ನಾವು ಅದ್ರ ಕಡೆ ಜಾಸ್ತಿ ಲಕ್ಷ್ಯ ಕೊಡ್ತೀವಲ್ಲ ಅಲ್ಲ. ಹಾಗೆ ಕಡೆಗೆ ಇಲ್ಲೊಂದು ಸ್ವಲ್ಪ ಚಿಟ್ಮೆಣ್ಸೆಲ್ಲ ಕೊಯ್ಕೊಂಬುದಿದ್ದಿತ್ತು. ಚಿಟ್ಮೆಣ್ಸೆಲ್ಲ ಕೊಯ್ಕೊಂಡು ಒಗ್ಗರಣೆ ಸೊಪ್ಪೆಲ್ಲ ಕೊಯ್ಕೊಂಡು ಒಂದಷ್ಟು ಸೊಪ್ಪನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಮನೆಗೆ ಬಂದಾತು. ಎಲ್ರಿಗೂ ನಮಸ್ಕಾರ, ನಾನು ರತ್ನ ಭಟ್. ಇವತ್ತು ಸಂಜೆ ವಿಡಿಯೋ ಮಾಡ್ತಾ ಇದ್ದೆ, ಬೆಳಗ್ಗೆಯಿಂದ ಪುರ್ಸೊತ್ತ ಇಲ್ಲ. ನಿನ್ನೆ ಅಪ್ಪನ ಮನೆಗೆ ಹೋಗಿದ್ದೆ ನಾನು, ಅಳಿಯನ ಅಮಾವಾಸ್ಯೆ ಹೇಳಿ ಜೋರಿತ್ತು, ಸೂಪರ್. ಪೂರಿ ಕುರ್ಮ ಎಲ್ಲ ಮಾಡ್ದಿತ್ತು ಆಯಿ, ಎಲ್ಲ ತಿನ್ಕೊಂಡು ನಿನ್ನೆ ಆರಾಮಾಗಿ ಅಪ್ಪನ ಮನೇಲಿ ಕಳ್ಕೊಂಡು ಇವತ್ತು ಮನೆಗೆ ಬಂದರೆ ಆ ತಲೆಯಲ್ಲೇ ಇದೆ ಈ ಇಷ್ಟೊತ್ತಿನ ತನಕನೂ. ಇನ್ಮೇಲೆ ಎಲ್ಲ ಕೆಲಸ ಸ್ಟಾರ್ಟ್ ಆಗವು. ನಾಳೆಗೆ ಬೇಕಪ್ಪ ಅಂತ ಒಂದಷ್ಟು ಈ ಸೊಪ್ಪು ಸೊದೆ ಎಲ್ಲ ತಗೊಬಪ್ಪುದಿತ್ತು, ಮೇಲೆ ಮನೆಯವೆಲ್ಲ ಕೊಡ್ತಾ. ಇಲ್ಲಿ ಜೀರಿಗೆ ಮೆಣಸೆಲ್ಲ ಯಾರು ಬಳಸ್ತಿಲ್ಲ, ಅಶೋ ಅಷ್ಟೊಂದು ಖಾರ ತಿಂತರ ನಿಂಗಳು ಕೇಳ್ತಾ. ಹಾಗಾಗಿ ಬೇರೆಯವ್ರ ಮನೆಯವ್ರ ಹತ್ರ ಎಲ್ಲ ಹೋಗಿ ಜೀರಿಗೆ ಮೆಣಸು ಒಗ್ಗರಣೆ ಸೊಪ್ಪು, ಇಲ್ಲಿ ಬೆಂಗಳೂರು ಥರ ಅಲ್ಲ, ಎಲ್ಲದನ್ನು ದುಡ್ಡು ಕೊಟ್ಟು ತಗೊಳ್ಳವು ಹೇಳಿಲ್ಲ. ಆಚೀಚೆ ಮನೇಲಿ ಸಿಕ್ತು, ಹಳ್ಳಿ ವಾತಾವರಣ ಆದದ್ರಿಂದ ಎಲ್ಲದು ಸಿಕ್ತು. ಹಾಗಾಗಿ ಅದನ್ನೆಲ್ಲ ತಗೊಬಂದ್ಕಂಡೆ ನಾನು ಈ ಇವಾಗ ಜಸ್ಟು. ಈಗ ಇನ್ನೂ ಸ್ವಲ್ಪ ಕ್ಲೀನಿಂಗು ಎಲ್ಲ ಆಗವು, ಇನ್ಮೇಲೆಲ್ಲ ಆಗವು. ಒಂದು ದಿವಸ ಎರಡು ದಿವಸ ಮನೆ ಬಿಟ್ಟಿಗೆ ಹೋದರೆ ಫುಲ್ ಮತ್ತೆ ಜಾಸ್ತಿ ಕೆಲಸ ಇರ್ತವೆ. ಅಪ್ಪನ ಮನೆಯಲ್ಲಿ ಆರಾಮಾಗಿ ಇದ್ಕ ಬಂದ್ರೂ ಇನ್ನಷ್ಟು ಜಾಸ್ತಿ ಕೆಲಸ ಅಲ್ದಾ. ಬೆಂಗಳೂರಲ್ಲಿ ಇಪ್ಪೋ ಹವ್ಯಕರಿಗೂ ಗೊತ್ತಿದ್ದು, ನಾವು ಮೋಸ್ಟ್ಲಿ ಅಂತಂದ್ರೆ ನಾವು ಊರಿಗೆ ಹೋದಾಗಲೂ ಅಷ್ಟೇ ಅಲ್ಲ, ಎಲ್ಲ ಸೊಪ್ಪು ಸೊದೆಗಳನ್ನೆಲ್ಲ ಅಲ್ಲಿ ಸಿಗುವಂಥದ್ದೆಲ್ಲ ಆರ್ಗ್ಯಾನಿಕ್ ಈ ಪದಾರ್ಥಗಳನ್ನೆಲ್ಲ ನಾವು ತಗೊಬಂದ್ಕತ್ತಲ್ಲ. ಹಾಗೆ ಇಲ್ಲಿ ಒಂದಷ್ಟು ಪದಾರ್ಥಗಳೆಲ್ಲ ಸಿಕ್ತು, ಹಾಗೆ ನಾ ಹೋಗಿ ತಗೊಬಂದ್ಕಂಡೆ. ಮತ್ತು ಈ ದುಡ್ಡು ಕೊಟ್ಟು ತಗೊಂಡು ತಿಂಬುದ್ರಕ್ಕಿಂತ ಯಾರು ಕೊಟ್ಟಿದ್ದ ಹೇಳಿದ್ರೆ ರುಚಿ ಬೇರೆ ಅಲ್ದ. ಈ ಫ್ರೀಯಾಗಿ ಸಿಕ್ಕಿದ್ರದ್ದು ಸೊಪ್ಪು ತರಕಾರಿ ಅದರದ್ದೆಲ್ಲವ ರುಚಿ ಬೇರೆ. ಹಾಗಾಗಿ ಒಬ್ಬೊಬ್ಕೆ ನಾವು ಕೊಡೋದು, ಅವು ನಮಗೆ ಕೊಡೋದು, ಹಾಗೆ ಅದೊಂಥರ ಆಚೀಚೆಯವರೊಟ್ಟಿಗೆ ಒಂದು ಒಳ್ಳೆಯ ಸಂಬಂಧ ಹೇಳ್ತಲ್ಲಿ. ಅದು ಹಳ್ಳಿಗಳಲ್ಲಿ ಜಾಸ್ತಿ ಅಲ್ಲ. ಇಲ್ಲಿ ನಂಗೆ ಉಡುಪಿ ಮಂಗಳೂರಲ್ಲೂ ಅಷ್ಟೇ ಒಂಚೂರು ಆ ವಾತಾವರಣ ಸಿಕ್ತು. ನಿಂಗೋಕೆಲ್ಲ ಹೆಂಗೆ ಆಚೀಚೆ ಮನೆಯವರೊಟ್ಟಿಗೆ ಆಚೀಚೆ ನಿಂಗೋಕ್ಕೂ ಈ ಥರ ಸೊಪ್ಪು ತರಕಾರಿಗಳೆಲ್ಲ ಸಿಗ್ತಾ ಹೆಂಗೆ? ಕಮೆಂಟ್ ಮಾಡಿ. ಈಗ ಊರಿಂದ ಹೊರಗಡೆ ಇಪ್ಪವು, ಪೇಟೆಲಿ ಇಪ್ಪವು, ನಿಂಗೆ ಎಷ್ಟು ಮಿಸ್ ಮಾಡ್ಕತಿ ಅಲ್ಲಿಯ ಸೊಪ್ಪು, ಸೊಪ್ಪಿನ ತಂಬಳಿ, ಸೊಪ್ಪಿನ ಪಲ್ಯ ಈ ಥರದ್ದನ್ನೆಲ್ಲ ಎಷ್ಟು ಮಿಸ್ ಮಾಡ್ಕತಿ ನಂಗೆ ಕಮೆಂಟ್ ಮಾಡಿ. ಹಾಗೆ ನಿಂಗನೂ ಇದನ್ನು ಎಲ್ಲ ಮ ಊರಿಂದ ಹೋದಾಗ ತಗೊಬನ್ಕತ್ರ ಹೇಳೋದನ್ನು ನಂಗೆ. ನಾವು ಬೆಳೆದು ಬಂದಂತಹ ಜಾಗ, ಅಲ್ಲಿಯ ವಸ್ತುಗಳು ನಮಗೆ ಯಾವಾಗಲೂ ಮಿಸ್ ಆಗುತ್ತಲ್ಲ ನಾವೆಲ್ಲಾದರೂ ಬೇರೆ ಕಡೆ ಇದ್ದರೆ. ಹಾಗೆ ಹಳ್ಳಿಯ ಪದಾರ್ಥಗಳದ್ದು ಅಂದರೆ ಈಗ ಆರ್ಗ್ಯಾನಿಕ್ ಆಗಿ ನಾವೇ ಮನೆಯಲ್ಲಿ ಬೆಳ್ಕೊಂಡು ಅದರ ರುಚಿ ಅದೆಲ್ಲ ಹತ್ತಿರ ಇದ್ದವಾಗ ಅದು ಅರ್ಥ ಆಗುತ್ತಲ್ಲ. ಈಗ ನಾವು ಅದರಿಂದ ದೂರ ಇದ್ದವಾಗ ಅದರ ವ್ಯಾಲ್ಯೂ ನಮಗೆ ಜಾಸ್ತಿ ಅರ್ಥ ಆಯ್ತು, ಅದು ಬೇಕು ಅನಿಸ್ತು. ನಿಂಗಕ್ಕೂ ಹಾಗೆ ಅನಿಸ್ತು ಅನ್ಕತೆ. ಸೊ ಈಗ ನನ್ನ ದಿನನಿತ್ಯದ ಕೆಲಸವನ್ನು ಶುರು ಮಾಡ್ತೆ. ಎಲ್ಲರಿಗೂ ಶುಭ ಸಾಯಂಕಾಲ.